ನಮಸ್ಕಾರ ವೀಕ್ಷಕರೇ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ಮಾತಾಡಿ ಎದ್ದು ಹೊಂಟಾರ, ಮತ್ತ ನಮ್ದ್ ಎದ್ದು ಹೋಗು ಪಾಳೆ ಯಾವಾಗ ಬರ್ತೈತಂತ ನೀವ್ ಅನ್ನೋರು ಕುಂತ ಕೇಸ್. ನಿಮ್ ಕೂಡ 10 ವರ್ಷ ಆತೇವು ನಾ ಜೀವನ ಮಾಡಕತ್ತು. ನೀವೇನಂತ ನನಗ್ ಗೊತ್ತಿಲ್ಲ, ನೀವು ಲೋಕಲ್ದವ ಆಯ್ತು. ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ದಯಾ ಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಉದ್ಘಾಟನಾ ಸಮಾರಂಭ, ಸಾಮೂಹಿಕ ಭವನ ಉದ್ಘಾಟನಾ ಸಮಾರಂಭ, ಈ ಸಮಾರಂಭದ ದಿವ್ಯ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಪರಮ ಪೂಜ್ಯರು ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಪಾದಂಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಅಪ್ಪಾಜಿ ನಾಡಗೌಡ್ರವರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ಈಗ ತಾನೇ ಮಾತನಾಡಿ ನಿರ್ಗಮಿಸಿರುವ ರಾಜುಗೌಡ್ರವರಲ್ಲಿ, ವೇದಿಕೆ ಮೇಲಿರುವ ಎಲ್ಲ ನನ್ನ ಅತಿಥಿ ಮಾನ್ಯರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಅಂಬಿಗರ ಚೌಡಯ್ಯನ ಭಕ್ತರು, ಅಭಿಮಾನಿಗಳು, ಖಾಸ್ಕತನ ಅನುಯಾಯಿಗಳು, ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿಕೊಂಡು ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನನಗ ಸುದ್ದಿ ಮುಟ್ಟಿರೋ ಪ್ರಕಾರ ಒಂದ್ 10ಕ್ಕ ಎಲ್ಲ ನೀವು ಕುಂಭ ಹೊತ್ಕೊಂಡ್ ಬಂದಿರವು. ಇವು ನಮ್ ಬಳಗವು ಹಾಡ ಹಾಕಿದ್ರು ಕಂಡಪಟ್ಟಿ ಕುಣುದು ಕೂಗಿ ಪಾಪ ಇವು ಸುಸ್ತಾಗ್ಯಾವು. ನೀವು ಕುಂಭ ಹೊತ್ಕೊಂಡು ಹೊತ್ಕೊಂಡು ಅದು ಇಂಥ ಬಿಸಿಲಾಗ ಬಂದ್ ಅದು ವಾಡ್ಯದಿಂದ ಬಂದಿರಿ, ನೀವು ಸುಸ್ತಾಗಿರಿ. ಮತ್ತೆ ನಾವು ಮಾತಾಡಿ ಮಾತಾಡಿ ನಿಮಗ್ ಜಾಸ್ತಿ ಸುಸ್ತು ಮಾಡಿಸೋದು ಬೇಡ. ನಾ ಅಂತರೂ ಇಲ್ಲೇ ಇರ್ತೀನಿ ಕಾಯಮ್ಮ. ಅಜ್ಜರು, ಅತಿಥಿಗಳು, ಶಾಸಕರು ಎಲ್ಲ ಮಾತಾಡ್ತಾರ. ಇವತ್ತ ಶಿವರಾತ್ರಿ, ಮಠ ಕೆಟ್ಟ ಮಂದಿ ಬರ್ತೈತಂತ ನಿಮ್ಗ್ ಗೊತ್ತೈತ. ಒಟ್ಟ ಬಿಡಂಗೇ ಇಲ್ಲ ನನಗ ಅವ್ರು ಫೋನ್ ಮಾಡಿ ಹೊಸರು ಮತ್ ಬಹಳಷ್ಟು ಜನ ಬಂದ್ ಕುಂತಾರ. ನಾ ಆ ಕಡೆ ಓಡ್ಬೇಕಾಗಿದೆ. ಬಹಳಷ್ಟು ಖುಷಿ ವಿಚಾರ ನನಗೇನು ಅಂದ್ರ, ನಾ ಅಜ್ಜರ ಜೊತೆ ಅದೇ ಮಾತಾಡಕತ್ತಿದ್ದೆ. ಬುದ್ಧಿ ನಮ್ಮೂರನ ಚೌಡಯ್ಯ ಸಮಾಜನ ಭಕ್ತರು ನನಗ್ ಹೆಂಗ ಅದಾರ ಅಂದ್ರ, ಅವರು ಯಾವತ್ತೂ ಇನ್ನೊಬ್ಬರಿಗೆ ನೋವು ಮಾಡಂಗಿಲ್ಲ, ಕಾಲ್ ಕೆದರಿ ಎಲ್ಲೂ ಜಗಳಕ್ ಹೋಗಂಗಿಲ್ಲ, ದುಡಿಯೋದು ಒಟ್ಟು ಬಿಡಂಗಿಲ್ಲ, ಇನ್ನೊಬ್ಬರಿಗೆ ಕಾಡ್ಸಂಗಿಲ್ಲ. ಅದೇ ಚೌಡಯ್ಯನ ಸಮಾಜ ಅಂತ ಹೇಳ್ದ. ಮತ್ತ ನಿಮ್ಮ ಜೊತೆ ನಾ ಬಹಳ ನಂಟಿದ್ದವನೇ ಇದೀನಿ. ನಿಮ್ಮ ಹುಡುಗರಾಗ್ಲಿ, ಇವಾಗ ಓಸು ತಾಯಿಂದ್ರ ಓಸು ಮುಖ ಗೊತ್ತವ್ ನನಗ, ಮತ್ ಇಲ್ಲಿದ್ದ ಬಳಗೆಲ್ಲ ಗೊತ್ತೈತಿ. ಅಂದ್ರ ಬರೇ ನನ್ನ ಜಾತಿ ನನ್ನ ಧರ್ಮಕ್ಕಷ್ಟೇ ಸೀಮಿತ ಆಗದೆ ಯಾರೇ ಬರ್ಲಿ ಎಲ್ಲರನ್ನ ಅಪ್ಪಿಕೊಳ್ಳುವ ಮನಸ್ಥಿತಿ ಇರುವ ಸಮಾಜ, ಸಣ್ಣ ಸಮಾಜ ಇದ್ರೂ ಚೊಕ್ಕ ಸಮಾಜ ಅದು ಅಂಬಿಗರ ಚೌಡಯ್ಯರ ಸಮಾಜ. ನೀವ್ ಹೆಂಗಂದ್ರೆ, ನಾ ಸುಮ್ನೆ ಇಲ್ಲಿ ಬಂದ್ ನಿಮ್ ಹೊಗಳಾಕತ್ತಿಲ್ಲ, ನನಗ್ ಖುಷಿ ಐತಿ. ಬಾಳ ದುಡಿ ಮಂದಿ ನೀವು. ಒಬ್ರು ಖಾಲಿ ಕುಂತಿದ್ ನಾ ನೋಡಿಲ್ಲ. ಎಲ್ಲರ ಜಗಳ ಆಗ್ಯಾವಂದ್ರ ನಿಮ್ದು ಒಬ್ಬರ ಹೆಸರಲ್ಲಿ ಇಲ್ರಿ, ಇಂಥವ್ ಏನಾರ ಆಗ್ಯಾವಂತ ನಿಮ್ದು ಎಲ್ಲೂ ಹೆಸರು ಇರಂಗಿಲ್ಲ. ಮತ್ತ ಎಷ್ಟ್ ಮಕ್ಳು ತಗೋರಿ, 20-22 ವಯಸ್ಸು ಇರ್ತಾವ, ಮಠಕ್ ಬರ್ತಾವ, ಇಲ್ಲ ನನ್ ಜೊತೆ ಆಟ ಆಡ್ತಾವ. ಏನ್ ಮಾಡ್ತಿ ಅಂದ್ರ ಪ್ರತಿಯೊಬ್ಬರು ದುಡಿತಾವ್. ಅಂದ್ರ ಚೌಡಯ್ಯ ನಿಮಗ್ ಏನ್ ಕಲಿಸಿ ಕೊಟ್ಟಾರ ಅಂದ್ರ, ಕುಂತು ಉಣಬೇಡ, ದುಡ್ದು ತಿನ್ನು ಅಂತ ಕಲಿಸಿ ಕೊಟ್ಟಾನಲ್ಲ, ಅದಕ್ಕಿಂತ ದೊಡ್ಡದೇನಿಲ್ಲ.
ಮತ್ತ ಮೂರ್ತಿ ನೀವು ಸಮಾಜದವ್ರು ಎಷ್ಟು ಶಿಸ್ತದಿರಿ ಅಷ್ಟೇ ಶಿಸ್ತು ಮೂರ್ತಿ ಮಾಡಿರಿ. ಮೊನ್ನೆ ಆ ಬಳಗ ಬಂದಾಗ ಅದೇ ಹೇಳ್ದೆ ನಾನು, ಜಾಸ್ತಿ ಜಾಗ ನುಂಗಬೇಕು ಅಥವಾ ಜಾಸ್ತಿ ತಗೋಬೇಕು, ಬಂದ್ ಗಾಡಿಗಳಿಗೆ ತೊಂದರೆ ಆಗಬೇಕು ಏನೂ ಇಲ್ಲ. ಎಷ್ಟು ಚಂದ ನಿಲ್ಸಿರಿ ಅಂದ್ರ ನಾ ಅದೇ ಅಂದೆ, ನೀರ್ ಒಂದ ಕಮ್ಮ ಐತ್ ನೋಡಿ, ಎಲ್ಲಾ ಭಾರಿ ನಿಂತೈತಿಲ್ಲ ಅಂತ ಹೇಳ್ದೆ ನಾ. ಅಷ್ಟ ಚಂದ ಮಾಡಿರೋದನ್ನ. ಒಂದ್ ಗಿಡಕ್ ಮಾವಿನ ಹಣ್ಣಿಗೆ ಬೇವಿನ ಗಿಡ ಮಾವಿನ ಗಿಡ ಎರಡು ಮಗ್ಗಲ್ ನಿಂತಿದ್ದು. ಮಾವಿನ ಗಿಡಕ್ಕೆ ದಿವಸ ಒಬ್ಬ ಬರವ, ಕಲ್ಲು ಒಗ್ಯವ, ಮಾವಿನಕಾಯಿ ತಗೊಳವ, ಹೋಗವ. ಮಗ್ಳು ಬೇವಿನ ಗಿಡ ಇತ್ತು, ಯಾರೋ ಕಲ್ಲು ಒಗಿತಿದ್ದಿಲ್ಲ ಅದಕ್ಕೆ. ಅದು ಬೇವಿನ ಗಿಡ ನಕ್ತು, ಮಾವಿನ ಗಿಡ ಕೇಳ್ತು, ಅಲ್ಲೋ ನಾನು ಗಿಡ ನೀನು ಗಿಡ, ಬರೇ ನಿನಗ ಕಲ್ಲು ಒಗದದ ಮಂದಿ, ನನಗ ಒಟ್ಟ ಕಲ್ಲ ಒಗದಿಲ್ಲ ನೋಡು ಅಂತು. ಅದಕ್ ಮಾವಿನ ಗಿಡ ಒಂದ್ ಕಿಮ್ಮತ್ತಿನ ಉತ್ತರ ಕೊಡ್ತು. ಸಮಾಜದಾಗ ಯಾರ ಹಣ್ಣು ಕೊಡ್ತಾರ, ಯಾರ ಸಮಾಜದಾಗ ಹೊಟ್ಟೆ ತುಂಬಿಸ್ತಾರ, ಅವರಿಗೆ ಕಲ್ಲುಗು ಮಂದಿ ಜಾಸ್ತಿ. ಹಂಗ ನಿಮಗ್ ಯಾರೇ ಕಲ್ಲು ಹೋಗಿದ್ರು ಕಲ್ಲು ಒಗೆಯೋ ಬಳಗ ಅಲ್ಲಿ ನಿಮ್ಮದು, ವಾಪಸ್ ಹಣ್ಣು ಕೊಡೋ ಬಳಗ ನಿಮ್ಮದು. ನೀವು ಚೌಡಯ್ಯ ಸಮಾಜದವರು. ಸಣ್ಣದಿದ್ರು ಚಿಂತಿಲ್ಲ. ಯಾಕೆ ಸಣ್ಣದು ಸಣ್ಣದು ಅಂತ ಬಹಳ ಜನನು ಅಂದ್ರು. ಯಾಕೆ ಸಣ್ಣದು, ಯಾವ್ದು ಸಣ್ಣದು? ನಾ ಅಂತೀನಿ, ಟೇಲರ್ ಅದಾನಲ್ಲ ಟೇಲರ್, ಅವ ಸಣ್ಣ ಸೂಜಿ ನೋಡ್ರಿ ತಲೆಗೆ ಇಟ್ಕೊಂಡನ್, ದೊಡ್ಡ ಕತ್ರಿ ನೋಡ್ರಿ ಕಾಲಾಗ ಇಟ್ಕೊಂಡನ್. ಸೂಜಿ ಸಣ್ಣದಿದ್ರು ತಲೆಗೆ ಯಾಕೆ ಇಟ್ಕೊಂಡವ? ಅವನಿಗೆ ಗೊತ್ತಿರ್ತದ ಕಾಲಾಗಿಟ್ರೆ ಎಲ್ಲರ ನಡ್ತೈತಿ ಬಾ ಅಂತ. ಸೂಜಿ ಕೆಲಸ ಏನು ಎಣ್ಣ? ಸೂಜಿ ಕೆಲಸ ಏನು? ಜೋಡ್ಸುದು. ಕತ್ರಿ ಕೆಲಸ ಏನು? ಸಮಾಜದಾಗ ಎಟ್ಟೆ ದೊಡ್ಡವರು ಕಟ್ ಮಾಡೋ ಕೆಲಸ ಮಾಡಕತ್ತಿ ಅಂದ್ರ ಕಾಲಾಗಿರ್ತಿ, ಎಟ್ಟೆ ಸಣ್ಣವರು ಜೋಡ್ಸು ಕೆಲಸ ಮಾಡಕತ್ತಿ ಅಂದ್ರೆ ತಲೆ ಮ್ಯಾಗಿರ್ತಿ ಅಷ್ಟೇ. ಅದನ್ನ ತಿಳ್ಕೊಂಡ್ಬಿಡೋದು. ನೀವು ಅಂಬಿಗರ ಚೌಡಯ್ಯನ ಸಮಾಜದವ್ರು ಸೂಜಿ ಇದ್ದಂಗ ನೀವು ಇನ್ನೊಬ್ಬರನ್ನ ಜೋಡ್ಸು ಕೆಲಸ ಮಾಡ್ತೀರಿ. ಅನನ ರೋಡ್ ಮ್ಯಾಗ ಇವತ್ತಷ್ಟು ದೊಡ್ಡ ಪೂರಕವಾದ ಮೂರ್ತಿ ರೆಡಿಯಾಗಿ ನಿಂತೈತಿ. ಜೋಡ್ಸು ಮನಸ್ಸಿನವ್ರು ನೀವೆಲ್ಲ. ಸದಾ ನಿಮ್ ಮೇಲೆ ಖಾಸ್ಕತನ ವಿರಕ್ತನ ಕೃಪೆ ಇರ್ಲಿ. ಒಗ್ಗಟ್ಟತನದಿಂದ ಕೆಲಸ ಮಾಡಿ ಎಲ್ಲ ಮಕ್ಕಳಿಗೆ ಸಾಧ್ಯ ಆದಷ್ಟು ಓದುದು, ಕಲ್ಸುದು, ಒಂದಿಷ್ಟು ಶಿಕ್ಷಣ ಮಹತ್ವ ಬೆಳೀಲಿ. ನಮ್ಮೂರಾಗಿದ್ದು ನನ್ನ ಊರನ್ನ ಕಾಳಜಿ ಇರುವುದೇ. ಮತ್ತ ಊರು ತೇಜಸ್ಸು ಹೆಚ್ಚೋದು ಯಾವಾಗ ಅಂದ್ರ, ಊರಿನ ತೇಜಸ್ ಯಾವಾಗ ಹೆಚ್ಚತೈತಿ ಅಂದ್ರ, ಯಾರಾದ್ರೂ ಬೇರೆ ಊರವ್ರು ಬಂದ್ರ ಅವ್ರ ಸರ್ಕಲ್ ನೋಡಿ ಎಷ್ಟು ಚಂದ ಮಾಡ್ಯಾರಪ್ಪ ಈ ಊರನವ್ರು, ಬಾಳ ಶಾಣೆ ಅದಾರ ನೋಡ್ ಅಂತ ನಿಮ್ಮ ಸರ್ಕಲ್ ನೋಡಿ ಊರಿಗೆ ಶಾಣೆ ಅಂತಾರ. ಇದಕ್ಕಿಂತ ದೊಡ್ಡ ತೇಜಸ್ಸು ಯಾವುದೂ ಇಲ್ಲ. ಅಂತ ತೇಜಸ್ಸು ಹೆಚ್ಚಿಸುವ ಕೆಲಸ ತಾವು ಮಾಡಿರಂತ ತಿಳಿಸಿ, ನನಗ ಅಲ್ಲೊಂದು ಸಾಲಿ ಒಂದು ವಾರ್ಷಿಕೋತ್ಸವ ಕರ್ದಾರ. ಸುಮ್ನೆ ರಿಬ್ಬನ್ ಕಟ್ ಮಾಡಿ ನಾ ಮತ್ ಮಠಕ್ ಹೋಗ್ಬೇಕು. ಅಲ್ಲಿ ಬಹಳಷ್ಟು ಜನ ಉಪವಾಸ ಬಿಡಾಕ್ ಬರ್ತಾರ. ನಮ್ಮ ಉಪವಾಸ ಹೆಂಗದಾವ ಅಂದ್ರ ಖಜೂರ ತಿಂದವು, ಚಾ ಕುಡ್ದವು, ಆಮೇಲೆ ಉಪವಾಸ ಮಾಡ್ಯಾವ. ಅದ್ ಅವ ಮೊನ್ನೆ ಬಂದ್ ಇವತ್ ಬೆಳಗ್ಗೆ ಬಂದಾನ, ಡೇಗ್ ಬಿಟ್ಕೊಂತ ಬಂದು ಉಪವಾಸ ಅದೀನ್ರಿ ಮುತ್ತಾರ ಅನ್ನವ. ನೀನೊಂದ್ ಯಾರು ಡೇಗ್ ಬಿಟ್ಟು ಆಮೇಲೆ ಉಪವಾಸ ಹೇಳು ಅಂದೆ ನಾ. ಇರುದ ನಮಗ್ ಗದ್ಲಿರ್ತೈತಿ. ನಾ ಇಲ್ಲಿ ಸ್ಥಳೀಯವಾದ್ರೂ ಚಿಂತಿಲ್ಲ, ಬಂದು ಹೋಗಬೇಕು ಮಾಡಬೇಕು ಅನ್ನೋ ಹುಮ್ಮಸ್ಸು ಬಹಳ ಖುಷಿ ಆಯ್ತು. ಈ ಶಿಸ್ತು ಒಗ್ಗಟ್ಟತನ ಏನೈತಿ ಕೂಡಿರುವುದು ಹಿಂಗೆ ನಿಮ್ಮ ಕಾಸ್ಕತ್ತಪ್ಪ ಚೌಡಯ್ಯರು ಕಲಿಸ್ಕೊಡ್ಲಿ, ಅವ್ರ ಬದುಕು ನಿಮಗ ಆದರ್ಶ ಆಗ್ಲಿ ಅಂತ ತಿಳಿಸಿ ಪೂಜ್ಯರು ಶಾಸಕರು ಎಲ್ಲ ಮಾತಾಡ್ತಾರ. ಯಾರು ಎದ್ದು ಹೋಗದೇನೆ ಗದ್ದಲ ಮಾಡ್ದೇನೆ ಎಲ್ಲ ಕಾರ್ಯಕ್ರಮ ಸಂಪೂರ್ಣ ಆದ್ಮೇಲೆ ಹೋಗಿ, ಯಾಕಂದ್ರೆ ಇವು ಯುಗಕ್ಕೊಮ್ಮೆ ಬರುವ ಇವು.
ಯುಗಕ್ಕೊಮ್ಮೆ ಬರ್ತಾವ. ಮತ್ ಯಾವಾಗ ಏನಿಲ್ರಿ, ಮತ್ತೆ 400 ವರ್ಷ 500 ವರ್ಷ ಯುಗಕ್ಕೊಮ್ಮೆ ಬರುವ ಈ ವೃತ್ತ ಉದ್ಘಾಟನಾ ಸಮಾರಂಭ ಇದನ್ನ ಚಂದ ಇವತ್ತು ಧರ್ಮಕ್ಕಾಗಿ ತಾವು ಮೀಸಲಿಡಿ ಅಂತ ಹೇಳಿ ನನ್ನ ಮಾತುಗಳನ್ನ ನಾವು ವಿರಾಮಿಸ್ತೀನಿ. ಶರಣ.
ಒಂದೊಂದು ಮಾತು ಮಂತ್ರ, ಮಗು ನಗುವವರೆಗೆ ಆಸರೆಯ ದೋಣಿ, ಮರುಭೂಮಿಯಲ್ಲಿ ಓಯಸಿ, ನಿರಾಸೆಯ ಕತ್ತಲಿನಲ್ಲಿ ಆಶಾಕಿರಣ, ಸಾಯುವವರೆಗೆ ಸಂಜೀವಿನಿ ಇನ್ನಷ್ಟು ಅಣಿಮುತ್ತುಗಳ ಪೋಣಿಸಿ ನಮಗೆ ಉಣಬಡಿಸಿರತಕ್ಕಂತಹ ಶ್ರೀ ಸಿದ್ಧಲಿಂಗದೇವರಿಗೆ ಅನಂತ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದೀಗ ಕಾರ್ಯಕ್ರಮದ ಕುರಿತಾದ ಪ್ರಾಸ್ತಾವಿಕ ನುಡಿಗಳು ಅಂಬಿಗರ ಚೌಡ.
ಜಯಕುಮಾರ್ ಆ ಭಾಗದಲ್ಲಿ ಇಲ್ಲ ಏನು. ಹೀಗೆ ಕೆಲವೇ ಕೆಲವು ನಾಯಕರು ಈ ರಾಜ್ಯದಲ್ಲಿ ಇದ್ದರು. ಆದರೆ ಒಂದಿಲ್ಲ ಒಂದು ಕಾಲಕ್ಕೆ ಇವತ್ತದು ಎಲ್ಲೇ ಒಂದು ಕಡೆ ಎಲೆ ಮರೆ ಕಾಯಿ ಅಂತ ಹೇಳ್ತೀವಲ್ಲ, ಎಲೆ ಮರೆ ಕಾಯಿ ಅಂತೆ ಆದಂಥ ಪ್ರಸಂಗ ಇದೆ. ಅದಕ್ಕೆ ಪುನಃ ಈ ಸಮಾಜಕ್ಕೆ ಶಕ್ತಿ ತುಂಬುವುದರಲ್ಲಿ ಸಂದರ್ಭ ಬಂದಂಥ ಅನುಸಾರದಲ್ಲಿ ನಮ್ಮ ಯಾವುದಾದ್ರೂ ಸಹಾಯ ಸಹಕಾರ ಬೇಕಾದಾಗ ನಾನು ಸದಾಕಾಲ ನಿಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಶುಭವಾಗಲಿ. ವಿದ್ಯೆಗೆ ಹೆಚ್ಚು ಲಕ್ಷ್ಯ ಕೊಡಿ, ದಯವಿಟ್ಟು ವಿದ್ಯೆಗೆ ಹೆಚ್ಚು ಲಕ್ಷ್ಯ ಕೊಡಿ. ಮಕ್ಕಳಿಗೆ ಚೆನ್ನಾಗಿ ಓದಿಸಿ, ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಕೊಡಿ, ಸಂಸ್ಕಾರವನ್ನು ಕೊಡಿ. ಮತ್ತು ದುಡಿಮೆ ಅನ್ನುವಂಥದ್ದು ನೈಜವಾಗಿರ್ತಕ್ಕಂಥ ದುಡಿಮೆ ಯಾವುದು ಅನ್ನುವಂಥದ್ದನ್ನು ಆ ಬದುಕಿನಲ್ಲಿ ಯಾಕೆ ಬದುಕಲಿಕ್ಕೆ ಬೇಕು ಅದನ್ನು ಕಲಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಮೌಲ್ಯಗಳನ್ನು ಇವತ್ತು ನಾವು ಜೀವನದಲ್ಲಿ ಕಳ್ಕೊಂಡಿದ್ದೇವೆ. ಬಹಳಷ್ಟು ಜೀವನದಲ್ಲಿ ಮೌಲ್ಯ.
ಬರಬೇಕು ಅಂತಕ್ಕಂಥದ್ದು ಮಾಡಿ ನಾವು ಬರ್ತಾ ಇದ್ದೀವಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೆವು. ಸಮಾಜ ಕೂಡುವುದೇ ಕಠಿಣ, ಕೂಡೋದ್ ಮ್ಯಾಗ ಕುಂತ್ಕೊಳ್ಳೋದು ಕಠಿಣ, ಕುಂತ್ಕೊಂಡ್ ಮ್ಯಾಗ ಕುಂತ್ಕೊಂಡು ತಿಳ್ಕೊಳ್ಳೋದು ಕಠಿಣ. ಈ ವಸ್ತು ಕೊರತೆ ಅದ ನಮ್ಮಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಹಿಂದಿನ ದಿನಮಾನಗಳಲ್ಲಿ ಎಲ್ಲಿ ಕೂಡ್ತಿದ್ದೇವಪ್ಪ ಅಂತಂದ್ರ, ಎಲ್ಲೆಲ್ಲಿ ಸತ್ತಿರ್ತಾರೆ, ಸತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಗೌಡ್ರಾಗಲಿ ದನಿಯರಾಗಲಿ ಅವ್ರ ಹೆಣಗಳ ಮುಂದೆ ಬಂದು ಕುಡ್ಕೊಂಡು ಬಾಗಿಲಿಗೆ ಹಾಕೊಂಡು ಕುಣ್ಕೋತ ಮಾರಿ ಮುಂದೆ ದಾರು ಕುಡ್ಕೊಂಡು ಚಪ್ಪಲ್ ಹಿಡ್ಕೊಂಡು ಕೂಗು ಹೋಗ್ತಕ್ಕ ಜನ ಅವತ್ತಿನ ದಿವಸ ಇತ್ತು. ಅದು ಎಲ್ಲವನ್ನು ಸಹಿತ ಬಿಟ್ಟು ಯಾವಾಗ ಒಂದು ಕಡೆ ಕೂಡುವಂಥದ್ದು ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈಗ ತಾನೇ ಶಿವಕುಮಾರ್ ಹೇಳಿದ್ರು. ಇದು ಯಾರು ತಂದ್ರಪ್ಪ ಅಂತಂದ್ರೆ ನಮ್ಮ ಇವತ್ತಿನ ದಿವಸ ಅಂತೀವಿ ನಾವು, ಇವತ್ತಿನ ಅಂಬಿಗೇರ್ ಚೌಡಯ್ಯ ತಿಳ್ಕೊಂಡು ಹೇಳ್ತಾ ಇದ್ದೀವಿ.
ಪ್ರಥಮ ಪೀಠಾಧಿಪತಿಗಳಾದಂತಹ ಪೂಜ್ಯ ಸದ್ಗುರು ಶಾಂತಮುನಿಯಪ್ಪಂಗಳವರನ್ನ ಸ್ಮರಣೆ ಮಾಡಿಕೊಂಡು 906ನೆಯ ಜಯಂತಿ ಉತ್ಸವವನ್ನು ತಾಳಿಕೋಟೆಯ ಕ್ಷೇತ್ರದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಅನಾವರಣ, ಅನುಭವ ಮಂಟಪದ ಭೂಮಿ ಪೂಜೆ, ಸಭಾಭವನದ ಉದ್ಘಾಟನೆ, ಹಲವಾರು ಕಾರ್ಯಕ್ರಮಗಳನ್ನು ಇವತ್ತ ನೀವೆಲ್ಲ ತಾಳಿಕೋಟೆಯ ಸಮಾಜ ಬಾಂಧವರು ಹಮ್ಮಿಕೊಂಡಿದ್ದೀರಿ. ಈ ಒಂದು ಸಭೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಲ್ಲಿ, ತಾಯಂದಿರಲ್ಲಿ, ಈ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ್ ತಂಗಡಿಗೆ ಅವರು ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳೇ, ನಗರ ಘಟಕದ ಎಲ್ಲ ಪದಾಧಿಕಾರಿಗಳೇ, ಸೇರಿರುವಂಥ ಎಲ್ಲ ಶರಣ ಶರಣೆಯರೇ, ಪತ್ರಿಕಾ ವರದಿ.
ಅಂತಕ್ಕಂಥದ್ದನ್ನ ಮಾಡಿದ್ರೆ ಅದು ಕಾರ್ಯಕ್ರಮಕ್ಕೆ ಶೋಭೆ ಬರಲ್ಲ. ದಯವಿಟ್ಟು ಇಲ್ಲಿ ನಿಂತ್ಕೊಂಡಂತವ್ರು ಎಲ್ಲರೂ ಬಂದು ಒಂದು ಕಡೆಗೆ ಕೂತ್ಕೊಂಡು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಕಾರ್ಯಕ್ರಮವನ್ನ ಮುಗೀತದೆ. ಮುಗುವರೆಗೂ ಕೂಡ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೇನೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ.